ಇನ್ನು ಸಿದ್ದಾಪುರದ 7 ಕೋಟಿ ದರೋಡೆ ಕೇಸ್ ಭೇದಿಸಿದಂತ ಖಾಕಿ ದರೋಡೆಕೋರರನ್ನ ಪೊಲೀಸರು ಸೆರೆ ಹಿಡಿದಿದ್ದೆ ರಣರೋಚಕ ವಿಚಾರ. ಹೇಗೆ ಅವರನ್ನ ಸೆರೆ ಹಿಡಿದ್ರು? ದರೋಡೆಕೋರರ ಹಿಡಿಯೋದಕ್ಕೆ ಹಲವು ವೇಷ ಧರಿಸಿದ್ದಂತ ಪೊಲೀಸರು ಮಾರುವೇಷದಲ್ಲಿ ಹೋಗಿದ್ರು. ಹೈದರಾಬಾದ್ನಲ್ಲಿ ಓಡಾಡಿದ್ರು. ಮಾರುವೇಷ ಧರಿಸಿ ರಾಬರ್ಸ್ ಬಂಧನ ಮಾಡಲಾಗಿದೆ. ಶಕ್ಪುರದಲ್ಲಿ ಟೋಲ್ ಸಿಬ್ಬಂದಿ ವೇಷ ಧರಿಸಿದ್ದಂತ police, Siddapura PSI Kishore, inspector Ningegowda ಮಾರುವೇಷ ಹಾಕಿದರು. ಟೋಲ್ ಬಳಿ ದರೋಡೆ ಆದಂಥ ಕಾರು ಚಾಲಕ ಮಾತ್ರ ಬಂದಿದ್ದ. ಟೋಲ್ ಸಿಬ್ಬಂದಿ ರೀತಿ ಮಾರುವೇಷದಲ್ಲಿ ಅಲ್ಲಿ ಪೊಲೀಸರು ಕೂತಿದ್ರು. ಆಗ ಆ ಕಾರು ಚಾಲಕನನ್ನ ಬಂಧಿಸಲಾಗಿದೆ. ಸೊ ಈ ಥರ ಬೇರೆ ಬೇರೆ ಪ್ಲಾನ್ಗಳನ್ನು ಮಾಡಿಕೊಂಡು 7 ಕೋಟಿ 7 ಕೋಟಿ 11 ಲಕ್ಷ ದರೋಡೆ ಸಂಬಂಧಪಟ್ಟ ಹಾಗೆ ಪ್ಲಾನಿಂಗ್ಗಳನ್ನು ಮಾಡಲಾಯಿತು. ಟೋಲ್ ಸಿಬ್ಬಂದಿ ಥರ ಕೂಡ ಅಲ್ಲಿ ಮಾರುವೇಷದಲ್ಲಿ ಕಾದು ಕೂತರು. ಅದಾದ್ಮೇಲೆ ಗೊತ್ತಾಯಿತು ಈ ಚಾಲಕ ಇಲ್ಲಿ ಈ ರೋಡ್ ಮೂಲಕ ಪಾಸ್ ಆಗ್ತಿದ್ದಾನೆ ಅಂತ. ನೀವು ನೋಡ್ಬೋದು, ಇನ್ಸ್ಪೆಕ್ಟರ್ ನಿಂಗೇಗೌಡ, PSI, ಮಾರುವೇಷದಲ್ಲಿರುವಂಥ ಪೊಲೀಸರು ಹೈದರಾಬಾದ್ನಲ್ಲಿ ಮಾರುವೇಷ ಧರಿಸಿ ಅಲ್ಲಿ ವೆಯ್ಟ್ ಮಾಡಿದರು. ಶಕ್ಪುರ ಟೋಲ್. ಸೊ ಸಿದ್ದಾಪುರದ 7 ಕೋಟಿ ದರೋಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೇಗೆ ಪ್ಲಾನ್ ಮಾಡಲಾಯಿತು, ಕಾರು ಚಾಲಕನನ್ನು ಹೇಗೆ ಅಲ್ಲಿ ಸೆರೆ ಹಿಡಿದ್ರು ಅಂತ ನೀವೀಗ ನೋಡ್ತಾ ಇರೋದು ಶಕ್ಪುರದ ಟೋಲ್ ಗೇಟಲ್ಲಿ ಟೋಲ್ ಸೆಂಟರ್ ಏನಿರುತ್ತೆ, ಕಲೆಕ್ಷನ್ ಸೆಂಟರ್, ಅಲ್ಲಿ ಟೋಲ್ ಸಿಬ್ಬಂದಿ ವೇಷದಲ್ಲಿ ಪೊಲೀಸರು ಕಾಯ್ತಾ ಇದ್ರು. PSI Kishore, inspector Ningegowda. So ಇದೇ ದಾರಿಯ ಮೂಲಕ ಆ ಚಾಲಕ ಬರುವಂಥ ಒಂದು ಇನ್ಫಾರ್ಮೇಷನ್ ಇತ್ತು. ಸೊ ಹಾಗಾಗಿ ಅದೇ ಟೋಲ್ನಲ್ಲಿ ಹೇಗೂ ವೆಹಿಕಲನ್ನು ಸ್ಲೋ ಮಾಡಲೇಬೇಕು. ಆಗ ಮುಖ, ಆತನ ಫೋಟೋ ಏನು ಲಭ್ಯ ಇದೆ, ಅದರ ಆಧಾರದ ಮೇಲೆ ನೀಟಾಗಿ ಆತನನ್ನು ಅಲ್ಲಿ ಸೆರೆ ಹಿಡಿಬೋದು ಅಂತ ಅಲ್ಲಿ ಟೋಲ್ ಸಿಬ್ಬಂದಿ ವೇಷದಲ್ಲಿ ಪೊಲೀಸರು ವೆಯ್ಟ್ ಮಾಡ್ತಾ ಇದ್ರು. ಇನ್ನು ಕಾರು ಚಾಲಕ ನೀಡಿದಂಥ ಮಾಹಿತಿ ಮೇರೆಗೆ ನಂತರ ಲಾಡ್ಜ್ಗೆ ಎಂಟ್ರಿ ಆಗ್ತಾರೆ. ಅಂದರೆ ಈ ಕಾರು ಚಾಲಕನನ್ನು ಸೆರೆ ಹಿಡಿದ ಮೇಲೆ ಆತನ ವಿಚಾರಣೆ ನಡೆಸಲಾಗುತ್ತೆ. ಆತ ಈ ಮಾಹಿತಿ ಕೊಡ್ತಾನೆ ಲಾಡ್ಜ್ ವಿಚಾರವಾಗಿ. ಪೊಲೀಸರು ಬರುವಷ್ಟರಲ್ಲಿ ಲಾಡ್ಜ್ನಿಂದ ಕದೀಮರು ಎಸ್ಕೇಪ್ ಆಗಿರ್ತಾರೆ. ಹೈದರಾಬಾದ್ ಸಿಟಿಯಲ್ಲಿ ಕದೀಮರಿಗೆ ಹುಡುಕಾಡಿದ್ದಂಥ ಖಾಕಿ ಹೈದರಾಬಾದ್ನ ಗಲ್ಲಿ ಗಲ್ಲಿಗಳಲ್ಲಿ ಚೇಸ್ ಮಾಡಿದ್ರು ಪೊಲೀಸರು. ಹೈದರಾಬಾದ್ ಮೆಟ್ರೋ ನಿಲ್ದಾಣದಲ್ಲಿ ದರೋಡೆಕೋರರ ಬಂಧನ. ಕರ್ನಾಟಕ ಪೊಲೀಸರಿಗೆ ಹೈದರಾಬಾದ್ ಸಿಸಿಬಿ ಪೊಲೀಸರು ಕೂಡ ಸಾಥ್ ನೀಡಿದರು. ಹೈದರಾಬಾದ್ ಮೆಟ್ರೋ ನಿಲ್ದಾಣದಲ್ಲಿ ದರೋಡೆಕೋರರ ಬಂಧನ. ಕರ್ನಾಟಕ ಪೊಲೀಸರಿಗೆ ಹೈದರಾಬಾದ್ ಸಿಸಿಬಿ ಪೊಲೀಸರು ಸಾಥ್ ನೀಡಿದರು. ಕಾರು ಚಾಲಕ ಇನ್ಫಾರ್ಮೇಶನ್ ಕೊಟ್ಟ, ಲಾಡ್ಜ್ನಲ್ಲಿದ್ದಾರೆ ಇವರು ಅಂತ. ಕೂಡಲೇ ಅಲ್ಲಿಗೆ ಆತನನ್ನ ಕರ್ಕೊಂಡು ಲಾಡ್ಜಿಗೆ ಹೋದಾಗ ಆಲ್ರೆಡಿ ಅವರಿಗೆ ವಿಷಯ ಗೊತ್ತಾಗಿತ್ತು ಅಥವಾ ಜಾಗ ಖಾಲಿ ಮಾಡಿದ್ರು, ಅಲ್ಲಿ ಇರಲಿಲ್ಲ ಲಾಡ್ಜ್ನಲ್ಲಿ. ಅದಾದಮೇಲೆ ಹೈದರಾಬಾದ್ ಸಿಟಿಯಲ್ಲಿ ಕದೀಮರಿಗಾಗಿ ಗಲ್ಲಿ ಗಲ್ಲಿಯಲ್ಲಿ ಹುಡುಕಾಡ್ತಾರೆ. ಹೈದರಾಬಾದ್ನ ಒಂದಷ್ಟು ಫುಟೇಜ್ಗಳನ್ನು ಕೂಡ ಕಲೆಕ್ಟ್ ಮಾಡಲಾಗುತ್ತೆ, ಯಾವ್ಯಾವ ಏರಿಯಾದಲ್ಲಿ ಇವರು ಓಡಾಡಿದ್ದಾರೆ ಅಂತ. ಸೊ ಹೀಗೆ ಒಂದು ಭಾಳ ಡಿಟೇಲ್ಡ್ ಆದಂಥ ಒಂದು ಪ್ಲಾನಿಂಗ್ ಮಾಡಿ ಅವ್ರನ್ನ ವಶಕ್ಕೆ ಪಡೆಯಲಾಯಿತು. ಸೊ ದರೋಡೆಕೋರರನ್ನ ಪೊಲೀಸರು ಸೆರೆ ಹಿಡಿದಂಥ ಕಾರ್ಯಾಚರಣೆ ಹೇಗಿತ್ತು? ಟೋಲ್ ಸಿಬ್ಬಂದಿ ವೇಷ ಹಾಕೊಂಡಲ್ಲಿ ವೆಯ್ಟ್ ಮಾಡಿದ್ರು ಡ್ರೈವರ್ಗೋಸ್ಕರ. ನಂತರ ಚಾಲಕ ಅಲ್ಲಿ ಟೋಲ್ ಬಳಿ ಬರ್ತಾನೆ, ಆತನನ್ನ ಮೊದಲಿಗೆ ಟ್ರ್ಯಾಪ್ ಮಾಡಿ ನಂತರ ಆತನನ್ನು ವಿಚಾರಣೆಗೆ ಒಳಪಡಿಸಿ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅವರು ಇಂಥ ಲಾಡ್ಜ್ನಲ್ಲಿ ಸ್ಟೇ ಮಾಡ್ತಿದ್ದಾರೆ, ಅಲ್ಲಿಗೆ ಹೋದರೆ ಸಿಗ್ತಾರೆ ಈಗ ಅಂತ. ಕೂಡಲೇ ಇಮಿಡಿಯೇಟ್ಲಿ ಆ ಲಾಡ್ಜಿಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಆಲ್ರೆಡಿ ಅವರು ಕಾಲ್ ಕಿತ್ತಿದ್ದಾರೆ. ನಂತರ ಅವರು ಹೋದಂಥ ಯಾವ್ಯಾವ ಏರಿಯಾಗಳಿದೆ ಅದೆಲ್ಲ ಕಡೆ ಕೂಡ ಜಾಲಾಡಿದ್ದಾರೆ. ಇದೀಗ ಒಂದಷ್ಟು ಚೇಸಿಂಗ್ ದೃಶ್ಯಗಳು ಕೂಡ ಲಭ್ಯ ಆಗಿದೆ, ನೀವು ಅಲ್ಲಿ ನೋಡ್ಬೋದು. ಸೊ ದರೋಡೆಕೋರನ್ನ ಪೊಲೀಸರು ಹೇಗೆ ಸೆರೆ ಹಿಡಿದ್ರು, ಒಂದಷ್ಟು ಚೇಸ್ ಮಾಡಿ ಸಿನಿಮೀಯ ದೃಶ್ಯಗಳು ಕೂಡ ಆಯ್ತಲ್ಲಿ. ಯಾಕಂದರೆ ಈ ಕದೀಮರು ಅಲ್ಲಿಂದ ಕೂಡ ಎಸ್ಕೇಪ್ ಆಗುವಂಥ ನಿರಂತರ ಪ್ರಯತ್ನದಲ್ಲಿದ್ದರು. ಸೊ ಹೈದರಾಬಾದ್ನಲ್ಲಿ ಮಾರುವೇಷದಲ್ಲಿ ಹೇಗೆ ಪೊಲೀಸರು ಕಾರ್ಯಾಚರಣೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಇನ್ಸೈಡ್ ಡೀಟೇಲ್ಸ್ TV9ಗೆ ಲಭ್ಯವಾಗಿದೆ. ಜೊತೆಗೆ ಪೊಲೀಸರಿಂದ ದರೋಡೆಕೋರರ ಚೇಸಿಂಗ್ ದೃಶ್ಯ ಕೂಡ ಲಭ್ಯ ಆಗಿದೆ. ಸೊ ಸಿದ್ದಾಪುರದ 7 ಕೋಟಿ 11 ಲಕ್ಷ ಕೇಸನ್ನು ಕ್ರ್ಯಾಕ್ ಮಾಡೋದು ಅಷ್ಟು ಈಸಿ ಆಗಿರಲಿಲ್ಲ, ಯಾಕಂದರೆ ಹಂತ ಹಂತದಲ್ಲೂ ಕೂಡ ಸಾಕಷ್ಟು ಸವಾಲುಗಳಿದ್ವು. ಸೊ ಎರಡು ದೃಶ್ಯಗಳನ್ನು ನೋಡ್ತಾ ಇದ್ರೆ, ಒಂದು ಶಕ್ಪುರದ ಟೋಲ್, ಇನ್ನೊಂದು ಕಡೆ ಚೇಸಿಂಗ್ನ ದೃಶ್ಯ.